ಮಲ್ಚಿಂಗ್ ಪೇಪರ್ ಮಾಡಿರೋ ಉದ್ದೇಶ ಏನು ಅಂತ ಕೇಳ್ಬೋದಾ ನಿಮ್ಮನ್ನು ನಿಮಗೆ?
ಉದ್ದೇಶ ಏನಂದರೆ ಇವಾಗ ಕಳೆ ಬರಲ್ಲ, ನೆಕ್ಸ್ಟ್ ಇನ್ನೂ ಒಂದು ಬೆಳೆ ಮಾಡ್ಬೋದು, ಬಾಳೆಗಿಡ ಚೆನ್ನಾಗಿ ಈಳಿ ಬರ್ತದಂತ ನಮ್ಮ ಓನ್ ಟೆಕ್ನಾಲಜಿಯಿಂದ ಮಾಡ್ತಾ ಇರೋದು ಇದು.
ಹಾಂ ಹಾಂ ಹ್ಞೂ. ಆಮೇಲೆ ಅದೇ ಈಗ ಹಾಂ ಹಾಂ ಈಗ ನಾವು ಮಲ್ಚಿಂಗ್ ಪೇಪರ್ ಫಸ್ಟೇ ಗಿಡ ನಾಟಿ ಮಾಡ್ಬೇಕಾದ್ರೆ ಮಾಡ್ಬೋದಾಗಿತ್ತಲ್ಲ, ಇವಾಗ ಮಾಡಿರೋ ಉದ್ದೇಶ ಈಗ ಏನೇನು ಬೆಳೆ ಹಾಕೋದಕ್ಕೆ ಐಡಿಯಾ ಮಾಡಿದ್ದೀರಿ ಇದರಲ್ಲಿ?
ಫಸ್ಟೇ ಮಾಡಿಬಿಟ್ರೆ ನಮ್ಗೆ ಲಾಭ ಬರಲ್ಲ. ಫಸ್ಟೇ ಇನ್ನೂ ಒಂದು ಬೆಳೆ ಬೆಳೆದಿದ್ದೀನಲ್ಲ ನಾನು,
ಹಾಂ, ಮೊದಲು ಇದರಲ್ಲಿ ಸೊಪ್ಪುಗಳೆಲ್ಲ ಬೆಳೆದಿದ್ರಲ್ವ?
ಸೊಪ್ಪು ಒಂದು ಬೆಳೆ ಆಯಿತು. ಸೊಪ್ಪು ಒಂದು ಬೆಳೆ ಬೆಳ್ಕೊಂಡ್ಮೇಲೆ ತಿರ್ಗಾ ನಾವು ಎಲ್ಲ ರೋಟ್ರ್ ಗಿಟ್ರ್ ಓಡಿಸಿ
ಹಾಂ, ಸೊಪ್ಪುಗಳಲ್ಲಿ ಏನಾದರೂ ಕಾಸು ಮಾಡಿದ್ರಾ ಇದರಲ್ಲಿ?
ಪರವಾಗಿಲ್ಲ, 90,000 ಮಾಡಿದ್ದೀರಿ.
ಅಂದರೆ ಅಂತರ್ ಬೆಳೆಯಾಗಿ ಮಾಡಿರೋದು.
ಹಾಂ, ಒಂದು ತಿಂಗಳದಲ್ಲೇ ಒಂದು 90,000 ಮಾಡಿದ್ದೀರಿ ಬಾಳೆ ಗಿಡ ನಾಟಿ ಮಾಡಿದಾಗೆ.
ಹಾಂ
ಆಮೇಲೆ ಸೊಪ್ಪು ಕಿತ್ಕೊಂಡ್ಮೇಲೆ ಇವಾಗ ಬಾಳೆ ಗಿಡಕ್ಕೆ ಎಲ್ಲನೂ ರೋಟ್ರ್ ಓಡಿಸಿ ಈಗ ನೆಕ್ಸ್ಟ್ ಬೆಳೆ ಇನ್ನೂ ಒಂದು ಬೆಳೆ ಬೆಳಿಬೇಕಂತ ಈ ಥರ ಮಾಡ್ತಾ ಇರೋದು ಇವಾಗ.
ಹಾಂ. ಇವಾಗ ನೀವು ಪೇಪರ್ ಹಾಕ್ತಾ ಇದ್ದೀರಲ್ವಾ, ಈ ಬೆಡ್ಡೆಲ್ಲ ಮಾಡಿದರೆ ಬೆಡ್ಗೆಲ್ಲ ಏನೇನು ಕೊಟ್ಟಿದ್ದೀರಾ ಈ ಮಣ್ಣಿಗೆ?
ಹಾಂ, 19 DAP ಕೊಟ್ಟಿದ್ದೀರಿ, ನಾಟಿ ಗೊಬ್ಬರ ಕೋಳಿ ಗೊಬ್ಬರ ಕೊಟ್ಟಿದ್ದೀರಿ,
ಹಾಂ, ಕೋಳಿ ಗೊಬ್ಬರ ತಿಪ್ಪೆ ಗೊಬ್ಬರ ಎಷ್ಟು ಕೊಟ್ಟಿದ್ದೀರಾ, ಎಷ್ಟು ಲೋಡ್ ಹಾಕಿದ್ದೀರಾ?
ತಿಪ್ಪೆ ಗೊಬ್ಬರ 5 ಲೋಡು, ಕೋಳಿ ಗೊಬ್ಬರ ಒಂದು 5 ಲೋಡು ಮಿಕ್ಸ್ ಮಾಡಿ 10 ಲೋಡ್ ಕೊಟ್ಟಿದ್ದೀರಿ ಎಲ್ಲ 1.75 ಎಕರೆಗೆ.
ಹಾಂ, ಮೂಟೆ ಗೊಬ್ಬರಗಳು ಏನು ಹಾಕಿದ್ದೀರಾ?
ಮೂಟೆ ಗೊಬ್ಬರ ಒಂದು ಎಕರೆಗೆ 4 ಮೂಟೆ, DAP 2 ಮೂಟೆ, 19 2 ಮೂಟೆ ಹಾಕಿದ್ದೀರಿ.
ಹಾಂ, ಇದೆಲ್ಲ.
ಅದೇ ಗೊಬ್ಬರದಲ್ಲಿ ಅದೇ ನೀರಲ್ಲಿ ಎಲ್ಲ ಹೂಗಿಡ ಬೆಳಿಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀರಿ.
ಹಾಂ ಹಾಂ. ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ಬೆಡ್ ಮಾಡಿ ಪೇಪರ್ ಹಾಕಿದ್ದೀರಾ, ಮತ್ತು ಈ ಬೆಡ್ ಮೇಲೆ 2 ಲೈನ್ ಸೇವಂತಿ ಗಿಡ ನಾಟಿ ಮಾಡಿದ್ದೀರಾ, ಅದೇ ಅಲ್ವಾ ಐಡಿಯಾ ನಿಮ್ಮದು?
ಅದೇ ಐಡಿಯಾ ಮೇಲೆ ಮಾಡ್ತಾ ಇದ್ದೀರಿ ನಾಟಿ ಮಾಡೋದಕ್ಕೆ.
ಆ ಸೇವಂತಿ ಗಿಡ ನಾಟಿ ಮಾಡೋದಕ್ಕೆ. ಈಗ ಇದಕ್ಕೂ ಫಲವತ್ತತೆ ಆಯಿತು, ಮತ್ತು ನೀವು ಹೊಸ್ದಾಗಿ ಇನ್ನೊಂದು ಬೆಳೆ ಮಾಡ್ಕೊಳ್ಳೋದಕ್ಕೂ ಐಡಿಯಾ ಬಂತು.
ಒಂದೇ ಖರ್ಚಲ್ಲಿ 2 ಬೆಳೆ ಮಾಡಬೇಕಂತ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ಹಾಂ, ಈಗ ನೀವು ಸೇವಂತಿ ಮಾಡಿದ್ರೆ ಇದರಿಂದ ಬಾಳೆ ಗಿಡಕ್ಕೆ ಏನು ತೊಂದರೆ ಆಗೋದಿಲ್ವಾ?
ಏನು ತೊಂದರೆ ಆಗಲ್ಲ, ಇದು ಬಾಳೆ ಗಿಡ ದೊಡ್ಡದಾಗ ಪಾಟಿಗೆ ಶಾವಂತಿ ಆಗ್ಬಿಡ್ತಾ ಇದಲ್ಲ, 4 ತಿಂಗಳಲ್ಲಿ ಖಾಲಿ ಆಗುತ್ತದಲ್ಲ ಎಲ್ಲನೂ.
ಹಾಂ, ಆ ರೀತಿ ಪ್ಲ್ಯಾನು.
ಹ್ಞೂ,
ಈಗ ನೋಡ್ಬೋದು ಬಾಳೆ ಗಿಡ ಸಾಮಾನ್ಯವಾಗಿ ನಮ್ಗೆ ಇನ್ಗ ಅದು ನೆರಳು ಮುಚ್ಕೊಳ್ಳೋದಕ್ಕೆ 5ರಿಂದ 6 ತಿಂಗಳು ಬೇಕು ಅಲ್ವಾ?
ಹೌದೌದು, 6 ತಿಂಗಳ ಬೇಕು.
ಹಾಂ, ಅಷ್ಟರೊಳಗಡೆ ನೀವು ಬೆಳೆ.
ಇವಾಗ 2 ತಿಂಗಳ ಗಿಡ ಆಗಿದೆ ಇವಾಗ ಇದು.
ಹಾಂ, ಎಷ್ಟು ತಿಂಗ್ಳ ಗಿಡ ಆಗಿದೆ?
ಇನ್ನು 3 ತಿಂಗಳ 4 2 ತಿಂಗಳ ಗಿಡ ಆಗಿದೆ ಇವಾಗ ಇದು.
2 ತಿಂಗಳ ಗಿಡ. ಯಾವ ವೆರೈಟಿ ಇದು?
ಏಲಕ್ಕಿ ಅಂತ,
ಏಲಕ್ಕಿ ಹೈಬ್ರಿಡ್ ಅಲ್ವಾ?
ಏಲಕ್ಕಿ ಹೈಬ್ರಿಡ್.
ಅದೇ ಟಿಶ್ಯೂ ಕಲ್ಚರ್ ಬರುತ್ತೆ, ಅದು ಮಾಡಿರೋದು, ಬಾಳೆಕಂದಲ್ಲ.
ಹೌದು ಹೌದು. ಹಾಂ,
ಹಾಂ, ಏನು ರೇಟ್ ಬಿತ್ತು ಈ ಗಿಡ ಇದೆ ನಿಮಗೆ?
24 ರೂಪಾಯಿ ಬಿತ್ತು ಒಂದು ಗಿಡ.
ಎಷ್ಟು ಬೈಲಲ್ಲಿ ನಾಟಿ ಮಾಡಿರೋದು ಇದು?
1.75 ಎಕರೆ ಮಾಡಿದ್ದೀವಿ,
1.75 ಎಕರೆಗೆ ಎಷ್ಟು ಗಿಡ ನಾಟಿ ಮಾಡಿದ್ದೀರ?
2000 ಗಿಡ ನಾಟಿ ಮಾಡಿದ್ದೀವಿ.
2000 ಗಿಡ. ಹಂಗೆ ಸುಮಾರು ಬಂಡವಾಳ ಬಿದ್ದಿದೆ ಇದಕ್ಕೆ.
ಹೌದು,
ಫಸ್ಟ್ ನೀವು ಗಿಡ ನಾಟಿ ಮಾಡ್ಬೇಕಾದ್ರೆ ಏನು ಗೊಬ್ಬರ ಹಾಕಿರಲ್ಲ ಇದಕ್ಕೆ?
ಯಾವುದು ಹಿಂಡಿಗಳು ಹಾಕಿದ್ದೀರಿ ನಾವು, ಮೂಟೆ ಗೊಬ್ಬರಲ್ಲಿ ಹಿಂಡಿಗಳು ಹಾಕಿದ್ದೀರಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಬುಡಕ್ಕೆ ಬುಡದಲ್ಲಿ ಪಾತಿ ಮಾಡ್ಕೊಂಡು ಹಾಕಿ ನಾಟಿ ಮಾಡಿದ್ದು.
ಬುಡಕ್ಕೆ ಮಾತ್ರ. ಹಾಂ
ಇವಾಗ ಬಂದ್ಬಿಟ್ಟು ತಿರ್ಗಿ ಅದೆಲ್ಲ ಆದಮೇಲೆ ಒಂದು ಬೆಳೆ ತೆಗ್ಕೊಂಡ್ಮೇಲೆ ತಿರ್ಗಾ ನಾಟಿ ಗೊಬ್ಬರ, ಕೋಳಿ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ಎಲ್ಲ ಮೂರು ಮಿಕ್ಸ್ ಮಾಡಿ ಬುಡದ ಹತ್ರ ಹಾಕಿ ಎಲ್ಲ ಬೆಡ್ಡೆಲ್ಲ ಒಡಿಸಿ ತಿರ್ಗಾ ಪೇಪರ್ ಹಾಕಿ ಇನ್ನೂ ಒಂದು ಬೆಳೆ ನಾಟಿ ಮಾಡ್ಬೇಕಂತ ಇವಾಗ ಮಾಡ್ತಾ ಇದ್ದೀರಿ.
ಹಾಂ ಹಾಂ ಇವಾಗ ನೀವು ಮಲ್ಚಿಂಗ್ ಪೇಪರ್ ಮಾಡ್ತಾ ಇರೋದ್ರೂ ಒಂದು ಐಡಿಯಾ. ಈಗ ಗಿಡ ಇಷ್ಟು ಹೈಟ್ ಆಗಿಬಿಟ್ರೆ ಸಾಮಾನ್ಯವಾಗಿ ನಾವು ಸುಮಾರು ಜನ ತೋಟದಲ್ಲಿ ನೋಡ್ಕೊಂಡಿದ್ದೀವಿ, ಈ ಥರ ಹೈಟಾಗಿರೋ ಗಿಡಕ್ಕೆ ಮಲ್ಚಿಂಗ್ ಪೇಪರ್ ಮಾಡೋದು ತುಂಬ ಕಷ್ಟ ಅಂತ. ಈ ಐಡಿಯಾ ಹೆಂಗೆ ಬಂದು ನಿಮಗೆ? ಒಂದು ಕಡೆ ಎಳೆದ್ಬಿಟ್ಟು
ನಮ್ಗೆ ಓನ್ ಐಡಿಯಾ, ನಾವು ಯಾವಾಗ ಮಾಡ್ತಾ ಇರ್ತೀರಿ, ಯಾವಾಗ ಅದೇ ಕೆಲಸ ಅಲ್ಲ ನಮ್ಮದು, ನಾವೇ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇರ್ತೀರಿ.
ಹಾಂ ಹಾಂ ಅದೇ ಪೇಪರ್ ಒಂದು ಕಡೆ ಕಟ್ ಮಾಡಿಬಿಟ್ಟು ಆಮೇಲೆ ಸೇರಿಸಿ ಮಣ್ಣು ಹಾಕ್ಬಿಡೋದಲ್ವ?
ಎಲ್ಲ ಕೆಲವ್ರು ನೋಡಿದ್ರೆ ಏನು ಕೈ ಹೆಂಗೆ ಹಾಕ್ತೀರ ಅಂತಾರೆ, ನಾವು ನೋಡಿದ್ರೆ ಹಾಕ್ತಾ ಇದ್ದೀವಿ.
ಹಾಂ ಹಾಂ ಅದೇ ಇದು ನೀವು ಪೇಪರ್ ಹಾಕೋ ವಿಧಾನನೇ ನಮಗೆ ಇಷ್ಟ ಆಯ್ತು. ಯಾಕಂದರೆ ಈ ಸಲ ಹೈಟ್ ಆಗಿಬಿಟ್ಟಿರುತ್ತೆ ಗಿಡ. ಸಾಮಾನ್ಯವಾಗಿ ನಾಟಿ ಮಾಡೋದಕ್ಕೆ ಮುಂಚೆನೇ ಪೇಪರ್ ಹಾಕಬೇಕು, ಅದ್ರ ಮೇಲೆ ಹಾಕ್ತಾರೆ.
ಹೌದು, ರಿಸ್ಕ್ ತಗೊಂಡು ಯಾರು ಹಾಕಕ್ಕಾಗಲ್ಲ, ನಾವು ರಿಸ್ಕ್ ತಕೊಂಡು ಮಾಡ್ಬೇಕಂತ ಮಾಡ್ತಾ ಇದ್ವಿ.
ಹಾಂ
ಮಾಡಿದ್ರೆ ನಮ್ಗೂ ನಾಳೆ ದಿನ ಬಾಳೆ ಗಿಡ ಚೆನ್ನಾಗ್ ಆಗ್ಬೋದು, ಚೆನ್ನಾಗಿ ಈಲ್ಡ್ ಬರ್ಬೋದು.
ಹಾಂ 100% ಬರುತ್ತೆ ಈಗ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ.
ಗೊಲ್ಲೆ ಎಲ್ಲ ಮಿಕ್ಸ್ ಮಾಡಿ ಬುಡಕ್ಕೆಲ್ಲ ಬೆಡ್ ಒಳಗೆ ಸಿಕ್ಕೋಗ್ತದೆ ಮಣ್ಣಲ್ಲಿ, ಎಲ್ಲ ಮಿಕ್ಸ್ ಆಗಿರ್ತದೆ, ಚೆನ್ನಾಗಿ ಸಾರ ಸಿಗ್ತದೆ ಬುಡಕ್ಕಂತ.
ಹಾಂ ಅದೇ ಈಗ ಬಾಳೆ ಗಿಡಕ್ಕೂ ಗೊಬ್ಬರ ಫಲವತ್ತತೆ ಮಾಡ್ದಂಗೆ ಆಯಿತು.
ತೋಟದೆಲ್ಲ ಹಾಕ್ಬಿಟ್ಟಿದ್ದೀರಿ.
ಈಗ ನೀವು ಇದ್ರ ಮೇಲೆ ಸೇವಂತಿ ಕೃಷಿ ಮಾಡಿದ್ರೆ ಅದಕ್ಕೂ ಚೆನ್ನಾಗಿ ಫಲವತ್ತತೆ ಸಿಗುತ್ತೆ.
ಒಂದೇ ದರದಲ್ಲಿ ಎರಡಕ್ಕೂ ಆಗ್ಬೇಕಂತ ಮಾಡಿದ್ವಿ ನಾವು.
ಈಗ ಇದ್ರ ಮೇಲೆ ಯಾವ ಸೇವಂತಿ ನಾಟಿ ಮಾಡೋ ಪ್ಲ್ಯಾನ್ ಇದೆ ನಿಮ್ಮದು?
ಐಶ್ವರ್ಯ ಮಾಡೋಣ,
ಐಶ್ವರ್ಯ ಮಾಡ್ತೀರಾ ಅಂದರೆ ಅದ್ರಲ್ಲಿ ಸಿಂಗಲ್ ಲೈನ್ ಮಾಡ್ತೀರಾ, ಡಬಲ್ ಲೈನ್ ಮಾಡ್ತೀರಾ?
ಡಬಲ್ ಲೈನೇ ಮಾಡ್ತೀರಿ.
ಹಾಗಾದರೆ ನಮಗೆ ಇನ್ನೂ ಒಂದು ಕಂಟೆಂಟ್ ಸಿಕ್ದಂಗೆ ಆಯ್ತು. ಯಾಕೆಂದರೆ ಅಂತರ್ ಬೆಳೆಯಾಗಿ ಬಾಳೆ ಗಿಡದಲ್ಲಿ ಸೇವಂತಿ ಬೆಳೆದ್ರೆ ಅದು ಮತ್ತೆ ಹೆಂಗೆ ಬೆಳೆ, ಅದು ಎರಡರಲ್ಲೂ ಹೆಂಗೆ ವರ್ಕೌಟ್ ಆಯಿತು ಅಂತ ಮತ್ತೊಂದು ವಿಡಿಯೋ ಮಾಡೋಣ, ಯಾವ ರೀತಿ ವರ್ಕೌಟ್ ಆಯಿತು ಅಂತ ಇದಲ್ವಾ.
ಹೌದು,
ಆಮೇಲೆ ಇದು ಎಷ್ಟು ಪ್ರದೇಶದಲ್ಲಿ ಅಂತ ಹೇಳಿದ್ದಾಯಿತು. ಈಗ ಎರಡು ಲೈನ್ ಬಾಳೆ ಗಿಡದಿಂದ ಆ ಕಡೆ ಈ ಕಡೆ ಎರಡು ಲೈನ್ ಮಾಡ್ತೀರಾ ಇದನ್ನು ಹೇಗೆ?
ಒಂದೊಂದು ಕಡೆ ಒಂದೊಂದು ಲೈನು, ಒಂದು ಬೆಡ್ಗೆ ಎರಡು ಲೈನು ಬಾಳೆ ಗಿಡಗಳು.
ಒಂದು ಬೆಡ್ಡಲ್ಲಿ ಎರಡು ಕಡೆ ಬಲಗಡೆ ಎರಡು ಲೈನ್ ಆ ಕಡೆ ಈ ಕಡೆ ಅಲ್ವಾ?
ಹಾಂ, ಹೌದು.
ಇದು ಐಡಿಯಾ ಹೆಂಗೆ ಬಂತು ನಿಮಗೆ? ಬರೀ ಬಾಳೆ ಕೃಷಿನೇ, ಈಗ ಬಾಳೆ ಕೃಷಿನಲ್ಲಿ ಸಾಮಾನ್ಯವಾಗಿ ಅಂತರ್ ಬೆಳೆಗೆ ಸೊಪ್ಪಲ್ಲೂ ಕಾಸು ಮಾಡಿದ್ರಲ್ವಾ, ಇದಕ್ಕೆ ಮಾಡಿರೋ ಖರ್ಚುಗಳೆಲ್ಲ ಅದ್ರಲ್ಲಿ ಬಂದಿದೆ ನಮ್ಮ ಪ್ರಕಾರ ಬಂದಿದೆ.
ಹೌದು, ಬಂದೈತೆ. ಹೌದು
ಇಲ್ಲಿಂದ ಆಚೆ ನೀವು ಅದರಲ್ಲೂ ಇನ್ನೂ ಇನ್ಕಮ್ ಮಾಡ್ಕೋಬೇಕಂತ ಬಾಳೆ ಗಿಡದಲ್ಲಿ ಅಲ್ವಾ?
ಹೌದೌದು, ಇನ್ನೂ ಮಾಡ್ಬೇಕಂತ ಮಾಡ್ತಾ ಇರೋದು.
ಹಾಂ
ರಿಸ್ಕ್ ತಗೊಂಡು ಮಾಡಬೇಕು. ಮಾಡ್ಬೇಕಂದ್ರೆ ರೈತರು ಸುಮ್ಮನೆ ನಾವು ಬಂಡವಾಳ ಬಂದಿಲ್ಲ ಲಾಸ್ ಆಗೋದ್ರೆ ಅಂದ್ರೆ ಸುಮ್ಮನೆ ಮಾಡಿದ್ರೆ ಆಗ್ತದ?
ಹಾಂ ಈಗ ಸಾಮಾನ್ಯವಾಗಿ ಬಾಳೆ ಗಿಡ ಇಟ್ಬಿಟ್ರೆ ಅದು ಗೊನೆ ಬರೋವರೆಗೂ ನಮಗೇನು ರೈತರಿಗೆ ಆದಾಯ ಇರೋದಿಲ್ಲ. ನೀವು ಒಂದು ವರ್ಷ ಕಾಯ್ಬೇಕು.
ಆಗ ಎಲ್ಲ ವರ್ಷ ಗಂಟ ಕಾಯ್ಬೇಕಲ್ಲ, ಅದರಲ್ಲಿ ಇನ್ನೂ ಒಂದು ಬೆಳೆ ಮಾಡೋಣ ಅಂತ ನಾವು ಮಾಡ್ತಾ ಇದ್ದೀವಿ.
ಹಾಂ ನೀವು ವರ್ಷದಲ್ಲೇನೋ ಬಾಳೆ ಕೃಷಿಗೆ ಇನ್ನೂ ಡಬಲ್ ಆದಾಯ ಮಾಡ್ಬಿಡಂಗಿದ್ರೆ ಲೆಕ್ಕ ನೋಡಿದ್ರೆ.
ಮಾಡ್ಬೇಕು, ರೈತರು ಆಗಿದ್ಮೇಲೆ ಮಾಡಿಲ್ಲ ಅಂದ್ರೆ ಹೆಂಗೆ? ರೈತರಿಗೆ ಎಲ್ಲ ನಷ್ಟ ಅಲ್ಲ ಅವ್ರು ಇವಾಗ.
ಹಾಂ ಹಾಂ ಇದು ಮಾಡಿರೋ ಐಡಿಯಾನೂ ಚೆನ್ನಾಗಿದೆ ನೋಡೋದಕ್ಕೂ ನಮ್ಮ ವೀಕ್ಷಕರು ನೋಡ್ಬೋದು. ಇದು ಫಾಲೋ ಮಾಡೋದಕ್ಕೆ ಇದೇ ಕೃಷಿ ಅಂತಲ್ಲ, ಯಾವುದೇ ಕೃಷಿಗೆ ಗಿಡ ಇಟ್ಟಾಗ್ಬಿಡೋದಕ್ಕೆ ಮಲ್ಚಿಂಗ್ ಪೇಪರ್ ಮಾಡೋದು ಕಷ್ಟ ಅಂತೇಳಿ ನೋಡ್ಬೋದು ಇಲ್ಲಿ. ಈ ಕಡೆ ಬೆಡ್ಡು ಆ ಕಡೆ ಒಂದು ಸೈಡಿಂದ ಆಗಲೇ ನೋಡಿದ್ವಲ್ಲ, ಆ ರೀತಿ ಮಾಡಿಬಿಟ್ಟು ಈ ಕಡೆಯಿಂದ ಕಟ್ ಮಾಡಿ ಅಲ್ಲಿ ಸೇರಿಸಿ ಆಮೇಲೆ ಕ್ಲೀನಾಗಿ ಕವರ್ ಮಾಡಿದ್ದಾರೆ ಇದನ್ನು. ಇದು ಈಗ 2 ತಿಂಗಳು ಬೆಳೆ, ಇನ್ನು ಕೊಯ್ಲು ಬರೋದಕ್ಕೆ ಇನ್ನು ಎಷ್ಟು ದಿನ ಹೋಗ್ಬೇಕು ಇದರಲ್ಲಿ?
ಇನ್ನೂ 10 ತಿಂಗಳು ಹೋಗ್ಬೇಕು.
10 ತಿಂಗಳು. ಸದ್ಯಕ್ಕೆ ಈ ಸಲ ಅಂತೂ ಏಲಕ್ಕಿಗೆ ಒಳ್ಳೆ ರೇಟು ಬಂದಿತ್ತು ರೈತರಿಗೆ ಅಲ್ವಾ? 80 ರೂಪಾಯಿವರೆಗೂ ಹೋಗಿತ್ತು.
ಹೌದೌದು, ಬಂದಿತ್ತು. 80-85ವರೆಗೂ ಆಗಿತ್ತು.
ಹಾಂ
ಆ ರೇಟ್ ಸಿಕ್ಕೋಗ್ಬಿಟ್ರೆ ನಮಗೂ ಹೆಂಗಿಲ್ಲ ಅಂದರೆ ಒಂದು 15 ಲಕ್ಷ ಆಗ್ಬಿಡ್ತದೆ 2 ಎಕರೆಗೆ.
ಹಾಂ ಸರ್, ಚೆನ್ನಾಗಿ ಇಳುವರಿ ತೆಗೆದ್ರೆ, ಚೆನ್ನಾಗಿ ಬಂದ ಬೆಳೆ ಅಂದರೆ ಎಷ್ಟು ಕೆಜಿ ಬರುತ್ತೆ ಬಾಳೆಗೊನೆ ಇದು, ಏಲಕ್ಕಿ ಬಾಳೆಗೊನೆ?
18 kg ಬರ್ತದೆ, 18-20 kg ಬರ್ತದೆ ಚೆನ್ನಾಗಿ ಮಾಡಿದೆ.
18 kg ಬರಿಬೋದು ಚೆನ್ನಾಗಿ ಬೆಳೆದ್ರೆ.
ತರಿಸ್ಬೋದು 18 kg.
15 kg ಅಂದರೂ ನಮಗೆ ಆವ್ರೇಜ್ 15 kg ಅಂದ್ರೂ ನಮಗೆ
ಒಂದು ಆವ್ರೇಜ್ 12 kg ಬರಲಿ ಸಾಕು.
ಹಾಂ
ಒಂದು 1000 ಗಿಡಕ್ಕೆ 12 ಟನ್ ಬಂತಲ್ಲ.
40 ರೂಪಾಯಿ ಅಂದ್ರೂ ಕಡಿಮೆ ಅಂದರೂ ಆ ರೇಟ್ ಇದ್ದೇ ಇರುತ್ತಲ್ವ?
ಕಡಿಮೆ ಅಂದರೆ ಕೂಡ 40 ರೂಪಾಯಿ ಅಂದ್ರೆ 10 ಟನ್ಗೆ 4 ಲಕ್ಷ, 5 ಲಕ್ಷ ಆಗ್ಬಿಡ್ತೈತೆ.
ಹಾಂ, ಖರ್ಚು ಇದುವರೆಗೆ ಎಷ್ಟು ಮಾಡಿದ್ದೀರ ನೀವು ಇದಕ್ಕೆ ಬಾಳೆಗೆ ಕೃಷಿಗೆ ಇದಕ್ಕೆ?
ಖರ್ಚೆಲ್ಲ ನಾವು 1.75 ಎಕರೆಗೂ ಸೇರಿ ಒಂದು 1 ಲಕ್ಷ ಖರ್ಚು ಮಾಡಿದ್ದೀರಿ ಇವಾಗ.
ಇದಕ್ಕೆ 1 ಲಕ್ಷ ಖರ್ಚು ಮಾಡಿದ್ರೆ ನೀವು ಇದರಲ್ಲಿ ಅಂತರ್ ಬೆಳೆಗೆ ಸೊಪ್ಪು ಬೆಳ್ಕೊಂಡಿರಲ್ಲ, ಅದರಲ್ಲಿ ಆಲ್ಮೋಸ್ಟ್ ಖರ್ಚು ಬಂದಿಲ್ಲ.
ಅದರಲ್ಲೇ 90,000 ಮಾಡಿದ್ದೀರಿ 1 ಎಕರೆಯಲ್ಲಿ ಮಾತ್ರ.
ಹಾಂ
ಇನ್ನು ಮಿಕ್ಕಿದ್ದು ಇನ್ನೂ ಒಂದು ಅರ್ಧರಲ್ಲಿ ನಾವು ಏನು ಹಾಕಿಲ್ಲ, ಅದರಲ್ಲಿ ಬಟಾಣಿ ಸ್ವಲ್ಪ ಹಾಕಿದ್ದೀವಿ, ಅದು ಇವಾಗ ಬಂದೈತೆ.
ಹಾಂ, ಅದನ್ನು ಇದೇ ರೀತಿ ಮಾಡ್ತೀರಾ?
ಅದು ಇದೇ ರೀತಿ ಬಟಾಣಿ ಎಲ್ಲ ಖಾಲಿ ಆದಮೇಲೆ ಅದಕ್ಕೂ ರೋಟ್ ಹೊಡಿಸಿ
ಹಾಂ ಹಾಂ,
ಅದರಲ್ಲಿ ಇದೇ ಥರ ಮೆಣಸೆ ಗಿಡ ಏನಾಗಬೇಕಂತ ಮಾಡ್ತಾ ಇದ್ವಿ.
ಮೆಣಸೆ ಗಿಡ ಮಾಡ್ಬೇಕಂತ.
ಹಾಂ,
ಏನೇನು ಬೆಳೆ ಬೆಳಿಬೋದು ಇದರಲ್ಲಿ ಈ ರೀತಿ ಮಾಡಿಕೊಂಡು?
ನಾವು ಕಡುಬೆಳೆ ಯಾವುದಾದ್ರೂ ಬೆಳಿಬೋದು, ಸಿಂಪಲ್ಲಾಗಿ ಬೆಳಿಬೋದು. ಆಯ್ತು, ತಿರುಗಿ ಸೊಪ್ಪು ಅಂತ ಇಂಥವೆಲ್ಲ ಹಾಕಿ ಮುಳ್ಳಂಗಿ ಅದೇ ಅವೆಲ್ಲ ಕಳೆ ಬರ್ತವೆ, ಬೇಗ ಆಗ್ಬಿಡ್ತವೆ.
ಹಾಂ ಹಾಂ
ತಿರ್ಗಾ ನೆಕ್ಸ್ಟ್ ತಿರುಗಿನೂ ನಾವು ಮಣ್ಣೆಲ್ಲ ಉಳುಮೆ ಮಾಡಬೇಕು, ಯಾರಾಗ ಬೇಕು ಅಂದರೆ ಕಷ್ಟ ಆಗ್ತದೆ, ಗಿಡ ದೊಡ್ಡದಾಗ್ಬಿಡ್ತದೆ.
ಹಾಂ ಹಾಂ
ಇವಾಗ ಅದೇ ಸ್ವಲ್ಪ ಬೈಲಾಯ್ತಲ್ಲ, ಇವಾಗ ಈ ಸೇಫ್ಟಿ ಎಲ್ಲ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಟೈಮ್ ನಮಗೆ ಈಸಿ ಆಗ್ತದೆ.
ಹಾಂ ಹಾಂ
ಒಂದು 6 ತಿಂಗಳ ಬೆಡ್ ಇರ್ತದೆ, ಕಳೆ ಬರಲ್ಲ, ಅವೆಲ್ಲ ನಮ್ಗೆ ಈಸಿ ಆಗ್ತದೆ ಅಂತ ನಾವು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ.
ಹಾಂ. ಈ ಗಿಡ ಎಲ್ಲ ಚೆನ್ನಾಗಿದೆ. ಔಷಧಿಗಳು ಏನಾರು ಇದುವರೆಗೆ ಸ್ಪ್ರೇ ಮಾಡಿದ್ರೆ ಬಾಳೆ ಗಿಡಕ್ಕೆ ಅಂತ?
ಇದುವರೆಗೂ ಏನೋ ಒಂದು ಔಷಧಿ ಸ್ಪ್ರೇ ಮಾಡಿಲ್ಲ ನಾವು, ಒಂದೇ ಔಷಧಿ ಕೂಡ ಸ್ಪ್ರೇ ಮಾಡಿಲ್ಲ.
ಒಂದೇ ಒಂದು ಔಷಧಿನೂ ಸ್ಪ್ರೇ ಮಾಡಿಲ್ಲ. ನೋಡಿ, ಎಲೆಗಳು ನೋಡ್ಬೋದು ವೀಕ್ಷಕರು, ನಮ್ಮ ಇದರಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಗಿಡಗಳು ಇದೇ ಥರ ಆರೋಗ್ಯವಾಗಿದೆ. ಒಂದೇ ಒಂಚೂರು ಎಲ್ಲೂ ಹುಳ ಬಾಧೆ ಆಗಲಿ, ರೋಗ ಬಾಧೆ ಆಗಲಿ ಯಾವುದೂ ಇಲ್ಲ, ಚೆನ್ನಾಗಿದೆ. ಅಂದರೆ ಫಸ್ಟ್ ಭೂಮಿಗೆ ನೀವು ಸಿಂಪಲ್ಲಾಗಿ ಹಿಂಡಿ ಗೊಬ್ಬರ ಕೊಟ್ಟಿದ್ದೀರ ಅಷ್ಟೇ.
ಹಿಂಡಿ ಗೊಬ್ಬರ ಕೊಟ್ಟಿದ್ದೀರ ಅಷ್ಟೇ, ಸಿಂಪಲ್ ಆಗಿ, ಗೌರ್ಮೆಂಟ್ ಗೊಬ್ಬರ ಏನು ಕೊಟ್ಟಿಲ್ಲ.
ಇವಾಗ ಚೆನ್ನಾಗಿ ಫಲವತ್ತತೆ ಕೊಟ್ಟಿದ್ದೀರ ಭೂಮಿಗೆ.
ಹಾಂ, ಇವಾಗ ಕೊಟ್ಟು ಎಲ್ಲ ಮಾಡ್ತಾ ಇದ್ದೀವಿ.
ಹಾಂ
ಇಲ್ಲಿಂದ 3 ತಿಂಗಳ ಮ್ಯಾಲೇನೆ ಬೇರು ಚೆನ್ನಾಗಿ ಬರ್ತದೆ ಇದು.
ಹಾಂ,
ಅದಕ್ಕೆ ಇವಾಗ ಕೊಟ್ಟು ಎಲ್ಲ ರೆಡಿ ಮಾಡಿದ್ರೆ
ನೋಡ್ಬೋದು ನಮ್ಮ ವೀಕ್ಷಕರು, ಬರೀ ಬಾಯಿ ಮಾತಲ್ಲಿ ಹೇಳೋದು ಮಾತ್ರ ಅಲ್ಲ. ನೋಡಿ ಇಲ್ಲಿ ಗಮನಿಸಿ, ಇಲ್ಲಿ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲನೂ ನೋಡಿ ಕಣ್ಣಿಗೆ ಕಾಣಿಸ್ತಾ ಇದೆ. ಈ ಕಪ್ಪು ಕಲರ್ ಇದೆಯಲ್ಲ, ಇದೇ ಗೊಬ್ಬರ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ, ಹಾಗೆ ಮಾಡಿದ್ದೀನಿ ಈಗ ಮಾಡಿದ್ದೀನಿ ಅಂತೇಳಿ ಅಂತ ಥರನೂ ಇಲ್ಲ. ನೋಡಿ ಕಾಣಿಸುತ್ತಲ್ವ ನಿಮಗೆ ಕ್ಲಿಯರಾಗಿ ಗೊಬ್ಬರ, ನೀಟಾಗಿ ಗೊಬ್ಬರ ಎಲ್ಲ ಕೊಟ್ಟು ಇದನ್ನು ಬೆಡ್ ಪ್ರಿಪ್ರೇಷನ್ ಮಾಡಿರೋದು. ಸುಮ್ಮನೆ ಕಾಟಾಚಾರಕ್ಕೆ ಅವ್ರು ಏನೋ ಒಂದು ಹೇಳ್ತಾರೆ, ನಾವು ಏನೋ ಒಂದು ವಿಡಿಯೋ ಮಾಡೋಣ ಅಂತಲ್ಲ. ಇದನ್ನು ನೇರವಾಗಿ ನಮ್ಮ farmers ಗೆ ತೋರಿಸ್ಬೇಕು ಅಂತೇಳಿ ನೋಡಿ ಗೊಬ್ಬರನೇ ಇದೆ ಒಳಗಡೆ ಎಲ್ಲ. ಈ ರೀತಿ ಗೊಬ್ಬರ ಹಾಕಿ ಮಾಡಿರೋದು. ಸರಿ ಸರ್, ಇದೇ ರೀತಿ ಈಗ ನೀವು ಮಲ್ಚಿಂಗ್ ಪೇಪರ್ ಮಾಡಿ ಬಾಳೆ ಗಿಡ ಮಾಡಿದ್ದೀರಾ.
ಹೌದು
ಈಗ ಇದರಲ್ಲಿ ನೀವು ಹೂ ಗಿಡ ಮಾಡಿದ್ದಾದಮೇಲೆ ಮತ್ತೆ 2 ತಿಂಗಳ ನಂತರ ಬರ್ತೀವಿ, ಇದರಲ್ಲೇ ಯಾವ ರೀತಿ ಕೃಷಿ ಮಾಡಿದ್ದೀರಾ ಅಂತ ನಾವು ವೀಕ್ಷಕರಿಗೆ ತೋರಿಸೋಣ.
ಹೌದು.
ನಿಮ್ಮಂಥ ಐಡಿಯಾಗಳು, ನೀವು ಮಾಡೋ ಐಡಿಯಾಗಳು ಇನ್ನೂ ಈ ಥರ farmers ಗೆ ಇದು ಐಡಿಯಾ ತಂದುಕೊಡ್ಲಿ. ಮತ್ತು
ಎಲ್ಲ ರೈತರು ಇದೇ ಥರ ಐಡಿಯಾ ಮಾಡಬೇಕು, ಎಲ್ಲ ರೈತರು ಚೆನ್ನಾಗಿರ್ಬೇಕು ಅಂತ ನಾವು ಮಾಡ್ತಾ ಇದ್ದೀವಿ.
ಹಾಂ, ನಮ್ಮ farmers ಗೆ ಆವಾಗ ತಿಳಿಯೋಣ, ಇದರಲ್ಲಿ ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ತಿಳಿಸೋಣ. ಇದೇ ರೀತಿ ಹೊಸ ಹೊಸ ಐಡಿಯಾಗಳನ್ನ ಮಾಡ್ತಾರೆ, ನಮ್ಮ ಚಾನಲ್ ವೀಕ್ಷಕರಿಗೆ ತಿಳಿಸ್ಕೊಡ್ತಾಯಿರಿ.
ಹೌದು, ತಿಳ್ಸೋಣ.
ಮತ್ತು ಈ ಕೃಷಿಯಲ್ಲಿ ನಿಮ್ಗೆ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ನಮ್ಮ ಕಡೆಯಿಂದ ಹಾರೈಸ್ತೀವಿ ಸರ್. ನಮಸ್ಕಾರ.
ನಮಸ್ಕಾರ ಸರ್.